ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇದು ಸಂಡೇ ವ್ಲಾಗ್. ಸಂಡೇ ಹಾಲಿಡೇ ಇತ್ತಲ್ವಾ, ಎಲ್ಲರೂ ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸಾನ್ವಿನ ಮತ್ತು ನಾನು, ನನ್ನ ಹಸ್ಬೆಂಡ್ ಅಷ್ಟೇ ಹೋಗ್ತಾ ಇರೋದು. ಪಾಪುನ ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪಾಪು ಅಮ್ಮ ಇದ್ರಲ್ವ, ಪಾಪುನ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಹೋದ್ವಿ. ಹಾಗೆಯೇ ತುಂಬ ರಶ್ ಇರುತ್ತೆ, ಪಾಪು ಬೇಡ ಅಂತ ಹೇಳಿ ಕರ್ಕೊಂಡು ಹೋಗಲಿಲ್ಲ. ನಾವು ರಶ್ ಇರುತ್ತೆ ಅಂತ ಹೇಳಿ ಓನ್ ವೆಹಿಕಲಲ್ಲಿ ಹೋಗಲಿಲ್ಲ, ಕ್ಯಾಬ್ ಮಾಡ್ಕೊಂಡು ಹೋದ್ವಿ. ಓಕೆ, ಕ್ಯಾಬಲ್ಲಾದರೆ ತುಂಬ ಚೆನ್ನಾಗಿ ಇರುತ್ತೆ. 300 ರುಪೀಸ್ ಏನೋ ಒಂದು ಕಡೆಗೆ, ಒಂದು ಸೈಡ್ಗೆ 300 ರುಪೀಸ್ ಆಗುತ್ತೆ. ಓಕೆ, ಹೋಗ್ಬೋದು, ಏನಿಲ್ಲ. ಯಾವ ದೇವಸ್ಥಾನ ಅಂತ ಹೇಳಿದ್ರೆ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆಯೇ ಇದು ತುಂಬ ಪುರಾತನ ದೇವಸ್ಥಾನ. ನಾವು ತುಂಬ ದಿನದಿಂದ ಹೋಗ್ಬೇಕಂತಲೇ ಅಂದ್ಕೊತಾ ಇದ್ವಿ, ಹೋಗೋಕ್ಕಾಗಿರಲಿಲ್ಲ. ಸ್ಯಾಟರ್ಡೇ ಹೋಗೋಣ ಅಂತ ಅಂದ್ಕೊಂಡೆ. ಸ್ಯಾಟರ್ಡೇ ದೇವಸ್ಥಾನ ಬೇಡ, ಸಂಡೇ ಮತ್ತು ಮಂಗಳವಾರ ಶುಕ್ರವಾರ ವಿಶೇಷ ಇರುತ್ತಂತೆ ಅಲ್ಲಿ, ಅದರಿಂದ ತುಂಬ ರಶ್ ಇರುತ್ತೆ. ಅದಕ್ಕೆ ನಾವು ಶನಿವಾರ ಬೇಡ, ಭಾನುವಾರ ಹೋಗೋಣ ಅಂತ ಹೇಳಿ ಹೋದ್ವಿ. ಹೋದ ತಕ್ಷಣ ಅಲ್ಲಿ ಸ್ಲಿಪ್ಪರೆಲ್ಲ ಬಿಟ್ಟು ನೆಕ್ಸ್ಟ್ ಒಳಗಡೆ ಹೋಗಿ ಕಾಲೆಲ್ಲ ತೊಳ್ಕೊಂಡು ಅಲ್ಲಿ ಹೋಗಿ ಹಂಗೆ ನಾವು ನಾರ್ಮಲಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ತುಂಬ ರಶ್ ಇರುತ್ತೆ. ಅದಕ್ಕೋಸ್ಕರ ಸಾನ್ವಿನೂ ಎಲ್ಲ ಇದ್ವಲ್ಲ, ತುಂಬ ರಶ್ ಇದೆ, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಟಿಕೆಟ್ನ ತೊಗೊಂಡ್ವಿ. ಸ್ಪೆಷಲ್ ಎಂಟ್ರಿ ಬಂದು 200 ರುಪೀಸ್ ಇರುತ್ತೆ. ಇಲ್ಲಿ ಕೌಂಟ್ರಲ್ಲಿ ಟಿಕೆಟ್ ತಗೊಂಡು ಹೋಗಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಬೀಗ ಎಲ್ಲ ಹಾಕೋದು, ಹಾಗೆಯೇ ದೇವರಿಗೆ ಆರತಿ ಮಾಡೋದು ಎಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಾನು ಇಷ್ಟೊಂದು ಚೆನ್ನಾಗಿದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನೆಕ್ಸ್ಟು ಇಲ್ಲಿಂದ ನಾವು ಅಲ್ಲಿ ಫಸ್ಟ್ ಏನು ಮಾಡಬೇಕಂದ್ರೆ ಇಲ್ಲಿ ದೇವ್ರ ದರ್ಶನ ಮಾಡೋಕೆ ಹೋಗ್ಬಾರ್ದು. ಫಸ್ಟ್ ಹೋಗಿ ದೃಷ್ಟಿನ ತೆಗೆಸ್ಕೊಂಡು ಮೇಲ್ಗಡೆ ಹೋಗಿ ಆಮೇಲೆ ಬಂದು ದೇವಸ್ಥಾನಕ್ಕೆ ಹೋಗಬೇಕು. ನಾವೇನು ಮಾಡಿದ್ವಿ ಅಂದರೆ ಹೋದ ತಕ್ಷಣ ದೇವಸ್ಥಾನದೊಳಗಡೆ ಹೋಗ್ಬಿಟ್ವಿ. ಆದರೆ ಅಲ್ಲಿ ಆಮೇಲೆ ಹೇಳಿದ್ರು ಅರ್ಚಕರು, ಇಲ್ಲ ನೀವು ಫಸ್ಟ್ ಹೋಗಿ ದೃಷ್ಟಿನ ತೆಗೆಸ್ಕೊಂಡು ಬಂದಮೇಲೆ ದೇವ್ರ ದರ್ಶನ ಮಾಡಬೇಕು ಅಂತ ಹೇಳಿ ಎರಡು ಸಲ ಹೋಗಿ ದೇವ್ರ ದರ್ಶನ ಮಾಡೋ ಥರ ಆಯಿತು. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ರಶ್ ಇದೆ ಅಂತಂದರೆ ತುಂಬಾ ರಶ್ ಇದೆ. ಸಂಡೇ ಇರೋದ್ರಿಂದ ತುಂಬಾ ರಶ್ ಇದೆ. ಹಾಗೆಯೇ ಅಲ್ಲಿ ಗರ್ಭಗುಡಿ ಒಳಗಡೆ ಹೋಗಿ, ಯಾವ ದೇವಸ್ಥಾನದಲ್ಲೂ ಗರ್ಭಗುಡಿ ಒಳಗಡೆ ಬಿಡಲ್ಲ, ಈ ದೇವಸ್ಥಾನದಲ್ಲಿ ಮಾತ್ರ ಗರ್ಭಗುಡಿ ಒಳಗಡೆ ಬಿಡ್ತಾರೆ. ಮತ್ತು ಗರ್ಭಗುಡಿಲಿ ಹೋದ್ಮೇಲೆ ದೇವ್ರದ್ದು ಕಾಲು ಪಾದನ ಮುಟ್ಟಿ ನಾವು ಮೇಲಿಂದ ನೀರು ಹಾಕ್ತಾರೆ. ದೇವ್ರ ಮೇಲೆ ಅಭಿಷೇಕ ಮಾಡಿದ ನೀರು ನಮ್ಮ ತಲೆ ಮೇಲೂ ಬೀಳೋ ಥರ ನೀರನ್ನ ಹಾಕ್ತಾರೆ. ಅದು ಬಂದು ಸ್ವಲ್ಪ ಬೆಳಗ್ಗೆ ಟೈಮ್ ಮಾತ್ರ ಇರುತ್ತೆ. 11 ಗಂಟೆ ಮೇಲೆ ಆ ಥರ ಇರಲ್ಲ. ಯಾರು ಗರ್ಭಗುಡಿ ಒಳಗಡೆ ಹೋಗಿ ಆ ದೇವ್ರ ನೀರನ್ನ ಹಾಕಿಸ್ಕೊಬೇಕು ಅಂತ ಅನ್ನೋರು ಸ್ವಲ್ಪ ಬೇಗನೆ ಹೋದರೆ ಅದನ್ನು ಹಾಕಿಸ್ಕೊಬೋದು. ಯಾವ ದೇವಸ್ಥಾನದಲ್ಲೂ ಬಿಡಲ್ಲ ಅಲ್ವಾ, ಈ ದೇವಸ್ಥಾನದಲ್ಲಿ ಬಿಡ್ತಾರೆ. ಇದು ಒಂಥರ ವಿಶೇಷ ಅಂತ ಅನಿಸುತ್ತೆ. ಅಲ್ಲಿಂದ ಏನಾದರೂ ದೃಷ್ಟಿ ತೆಗೆಸ್ಕೊಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸ್ಟೆಪ್ಸ್ ಇರುತ್ತೆ, ಮೇಲೆ ಹೋಗಿ ಅಲ್ಲಿ ನಮ್ಮದು ದೃಷ್ಟಿ ಎಲ್ಲ ನಿಲ್ಲಿಸಿ ಕಳಿಸ್ತಾರೆ. ಅಲ್ಲಿ ಹೋಗಬೇಕಾದ್ರೆ ಈ ಥರ ಎರಡು ನೋಡಿ ಕೋಳಿ ಮರಿಗಳು ತುಂಬಾ ಕ್ಯೂಟಾಗಿತ್ತು. ಅದನ್ನು ಸಾನ್ವಿ ಆಟ ಆಡಿಸ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿತ್ತು. ಸಾನ್ವಿಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿಂದ ಬಂದಮೇಲೆ ನೋಡಿ, ನಾವೇನಾದರೂ ಹರಕೆ ಮಾಡ್ಕೊಂಡಿದ್ರೆ ದೀಪದ ಆರತಿ ಮತ್ತು ನಿಂಬೆಹಣ್ಣು ಆರತಿ, ಹಾಗೆಯೇ ಬೂದ್ಗುಂಬಳಕಾಯಿಯಿಂದ ಆರತಿ ಮಾಡೋದು, ಈ ಥರ ಎಲ್ಲ ಮಾಡೋ ಪದ್ಧತಿ ಈ ದೇವಸ್ಥಾನದಲ್ಲಿದೆ. ಅದನ್ನು ಏನೋ ನಂಬಿಕೆ, ನಮಗೆ ಮಾಡಿದ್ರೆ ನಮಗೆ ಈ ಥರ ಆಗುತ್ತೆ ಅನ್ನೋ ನಂಬಿಕೆ. ಹಾಗೆಯೇ ತುಂಬ ಜನಕ್ಕೆ ನೆರವೇರಿದೆಯಂತೆ. ತುಂಬಾ ಕಷ್ಟ ಅಂತ ಹೋಗಿ ದೇವರಿಂದ ಭಕ್ತಿಯಿಂದ ಕೇಳ್ಕೊಂಡ್ರೆ ನೆರವೇರುತ್ತೆ. ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ, ಹಾಗೇನೆ ತುಂಬ ಜೀವನದಲ್ಲಿ ಏನೋ ತುಂಬ ಕಷ್ಟ ಇದೆ ಅಂತ ಅಂದರೆ ನಾವು ಹೋಗಿ ಕೇಳ್ಕೊಂಡ್ರೆ ಅಲ್ಲಿ ನೆರವೇರುತ್ತಂತೆ. ನೆಕ್ಸ್ಟು ಅಲ್ಲಿಂದ ಬಂದಮೇಲೆ ಸಾನ್ವಿ ಬೆಳಗ್ಗೆ ಏನೂ ತಿಂಡಿ ತಿಂದಿರಲಿಲ್ಲ, ಹೊಟ್ಟೆ ಹಸಿವಾಗ್ತಾದೆ ಅಂತ ಹೇಳಿ ಪ್ರಸಾದ ತಿಂತೀನಿ ಅಂತ ಹೇಳಿ ಹೊರಗಡೆ ಬಂದಳು. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಿನ್ನೂ ಬೇಕು ಅಂತ ಹೇಳಿ ಹೋಗಿ ಮತ್ತೆ ತೊಗೊಂಡ್ಲು. ಅವಳಿಗೆ ಪಲಾವ್ ಅದು ತುಂಬ ಇಷ್ಟಪಟ್ಟು ತಿಂದಳು. ನೆಕ್ಸ್ಟು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನೋಡಿ ಇಲ್ಲಿ ಈ ಥರ ಒಂದು ಬೋರ್ಡ್ ಇದೆ, ಬಂಡೆ ಮಹಾಕಾಳಮ್ಮ ಅಂತ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಾನು ಇಷ್ಟೊಂದು ಚೆನ್ನಾಗಿದೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ತುಂಬ ಹಳೆಯ ದೇವಸ್ಥಾನ, ಆದರೆ ತುಂಬ ಚೆನ್ನಾಗಿದೆ. ಪುರಾತನ ದೇವಸ್ಥಾನ ಅಲ್ವಾ, ತುಂಬ ದೇವರು ಪವರ್ಫುಲ್ ಇರುತ್ತೆ ಅಂತ ಅನಿಸುತ್ತೆ. ನಾವೇನೇ ಬೇಡ್ಕೊಂಡ್ರೂ ಬೇಗ ನೆರವೇರಿಸ್ತಾಳೆ ತಾಯಿ ಅನ್ನೋದು ನಮ್ಮ ನಂಬಿಕೆ. ಅಲ್ಲಿಂದ ಬಂದು ಸ್ವಲ್ಪ ಫೋಟೋ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಫೋಟೋ ಎಲ್ಲ ತೊಗೊಂಡ್ವಿ. ಹಾಗೆಯೇ ಇಲ್ಲಿ ಬಂದರೆ ಮೊಳಕೆ ಕಾಳು, ಹೆಸ್ರು ಕಾಳು ಮೊಳಕೆ ಮತ್ತು ಹುರುಳಿಕಾಳು ಮೊಳಕೆ, ಕಡಲೆಕಾಳು ಮೊಳಕೆ ಮಾರ್ತಾ ಇರ್ತಾರೆ. ಇಲ್ಲಿ ಒಂದು ಪಾವು ಥರ ಬರುತ್ತೆ, ಅದನ್ನು 50 ರುಪೀಸ್ ಕೊಟ್ಟರೆ ಒಂದು ಪಾವು ಅಂತ ಮಾರ್ತಾಯಿದ್ರು. ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು. ಹಾಗೆಯೇ ಮೊಳಕೆ ಎಲ್ಲ ತುಂಬ ಚೆನ್ನಾಗಿ ಬಂತು. ನಾನು ತೊಗೊಳಕ್ಕೆ ಹೋಗಲಿಲ್ಲ, ಮನೇಲೇ ಮಾಡ್ತೀನಲ್ವ, ಕೇಳಿದೆ ಅಷ್ಟೇ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಇಲ್ಲಿ ನೋಡಿ ಎಲ್ಲ ಈ ಥರ ಥಿಂಗ್ಸ್ ಎಲ್ಲ ಮಾರ್ತಾ ಇರ್ತಾರೆ. ಹಾಗೆಯೇ ಅಳ್ಗುಳಿ ಮಣೆ ನೋಡಿ ನನಗೂ ನೆನಪಾಯಿತು, ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಆಟ ಆಡ್ತಾ ಇದ್ವಲ್ಲ, ಅದೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ನೋಡಿ ಇಲ್ಲೊಂದು ಅಜ್ಜಿ ಕೂತಿದ್ರು. ಅಜ್ಜಿಗೆ ಪಾಪ ಏನಾದರೂ ಸಹಾಯ ಮಾಡೋಣ ಅಂತ ಹೇಳಿ ಸಾನ್ವಿ ಸ್ವಲ್ಪ ಅಜ್ಜಿಗೆ ಏನೋ ದುಡ್ಡು ಎಲ್ಲ ಕೊಟ್ಟಳು. ಹಾಗೆಯೇ ಫೋಟೋ ಯಾರೋ ಹೋಗ್ತಾಯಿದ್ರು, ಅವ್ರಿಗೆ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ನೆಕ್ಸ್ಟು ಸಾನ್ವಿ ಪಾನಿಪುರಿ ತಿನ್ನಬೇಕು ಅಮ್ಮ ಅಂತ ಹೇಳಿದ್ಲು. ನಾನು ಬೇಡ, ಸುಮ್ಮನೆ ಇವಾಗ ತಿಂಡಿ ತಿಂದಿದ್ಯಾ, ಪಾನಿಪುರಿ ಎಲ್ಲ ಬೇಡ ಅಂತ ಹೇಳಿದ್ರೆ ಅವ್ರ ಅಪ್ಪಂಗೆ ಫೋರ್ಸ್ ಮಾಡಿ ಪಾನಿಪುರಿ ತೆಗೆಸ್ಕೊಂಡ್ಲು. ತಿಂದು ಅಮ್ಮ ಚೆನ್ನಾಗಿದೆ ಅಮ್ಮ, ಇನ್ನೊಂದು ತಗೊಳ್ಳೋಣ ಅಂತ ಹೇಳಿ ತೊಗೊಂಡ್ಲು. ಬೇಡ ಬೇಡ ಅಂದ್ರೂ ತಿನ್ನಿ ತಿನ್ನಿ ಅಂತ ಹಿಂಸೆ ಮಾಡಿದ್ರು. ನಾನು ಒಂದು ಪಾನಿಪುರಿ ತಿಂದೆ, ಅದ್ರಲ್ಲಿ ತಿನ್ನೋಕ್ಕಾಗಲಿಲ್ಲ, ಅವಳೇ ತಿಂದಳು. ನೆಕ್ಸ್ಟು ಅಲ್ಲಿಂದ ಪಾನಿಪುರಿ ಅಂತೂ ತುಂಬ ಓಕೆ ಚೆನ್ನಾಗಿತ್ತು. ಏನೋ 30 ರುಪೀಸ್ ಏನೋ ಒಂದು ಪ್ಲೇಟ್ ಅಂತ ಹೇಳಿ ತಗೊಂಡು ತಿಂದು ಅಲ್ಲಿಂದ ಪಾನಿಪುರಿ ಎಲ್ಲ ತಿಂದಾದಮೇಲೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಈ ದೇವಸ್ಥಾನದ ಮುಂದೆನೇ ಇನ್ನೂ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಪೋಸಿಟ್ ಅಯ್ಯೋ ಅಷ್ಟರಲ್ಲಿ ಲೇಟ್ ಆಗಿತ್ತಲ್ವ, ಬೇಡ ಅಂತ ಹೇಳಿ ಹೊರಟ್ವಿ. ಇಲ್ಲಿ ನೋಡಿ ಬ್ಯಾಗೆಲ್ಲ ಮಾರ್ತಾ ಇರ್ತಾರೆ. ಈ ಬ್ಯಾಗೆಲ್ಲ ಹಿಂದೆ ಎಣಿತಾ ಇದ್ರು ಕೈಯಲ್ಲಿ, ಇವಾಗಲೂ ಎಣಿತಾರೆ ಅನ್ಸುತ್ತೆ. ಇವೆಲ್ಲ ಸಿಗೋದು ರೇರು, ಅವಾಗ ತುಂಬ ಸಿಗ್ತಾಯಿತ್ತು, ಇವಾಗ ತುಂಬ ಯೂಸ್ ಮಾಡ್ತಾಯಿದ್ರು. ಇವಾಗ ಯಾರೂ ಅದನ್ನು ಯೂಸೇ ಮಾಡಲ್ಲ, ಕಡಿಮೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಈ ಕಡೆಯಿಂದ ಹೋಗ್ಬೇಕಾದ್ರೆ ಆಟೋದಲ್ಲಿ ಹೋಗೋಣ, ತುಂಬ ದಿನ ಆಗಿದೆ ಅಲ್ವಾ ಆಟೋದಲ್ಲಿ ಹೋಗಿ ಅಂತ ಹೇಳಿ ಆಟೋನ ಬುಕ್ ಮಾಡಿದ್ವಿ. ಆಟೋದಲ್ಲಿ ಬಂದ್ವಿ. 200 ರುಪೀಸ್ ಅಷ್ಟೇ ನಮ್ಮ ಅಲ್ಲಿಂದ ದೇವಸ್ಥಾನದಿಂದ ನಮ್ಮ ಮನೆಗೆ. ಮನೆಗೆ ಬಂದಮೇಲೆ ಸುಜಯ್ ಟೀ ಬೇಕು ಅಂತ ಹೇಳಿದ್ರು. ಅಲ್ಲೇ ಎಲ್ಲ ಊಟ ಎಲ್ಲ ಪ್ರಸಾದ ಎಲ್ಲ ತಿನ್ಕೊಂಡು ಬಂದಿದ್ದಲ್ಲ, ಹೊಟ್ಟೆ ಹಸಿವು ಏನಿರಲಿಲ್ಲ. ಟೀ ಎಲ್ಲ ಇಟ್ಕೊಟ್ಟು ಮನೆ ಹತ್ರ ಇವತ್ತು ದೇವಸ್ಥಾನದಲ್ಲಿ ಪೂಜೆ ಇತ್ತು. ಏನು ಪೂಜೆ ಅಂತ ಹೇಳಿದ್ರೆ, ಇವತ್ತು ಗಣೇಶ ದೇವರಿಗೆ ಆ ಕವಚ ಹಾಕಿಸ್ತಾಯಿದ್ರು. ಅದರಿಂದ ಪೂಜೆ ಇತ್ತು, ವಿಶೇಷ ಎಲ್ಲ ಪೂಜೆ ಹೋಮ ಎಲ್ಲ ಇತ್ತು. ಆದ್ದರಿಂದ ಅಲ್ಲಿಗೆ ಹೋಗಬೇಕಿತ್ತು. ಆಲ್ರೆಡಿ ಸಾನ್ವಿ ಅಮ್ಮ ಎಲ್ಲ ಹೋಗಿದ್ರು. ನಾನು ಇವಾಗ ಹೋಗೋಣ ಅಂಥೇಳಿ ಸುಜಯ್ಗೆ ಟೀ ಎಲ್ಲ ಇಟ್ಕೊಟ್ಟು ದೇವಸ್ಥಾನಕ್ಕೆ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಜೋರು ಪೂಜೆ ಆಗ್ತಾಯಿತ್ತು. ಎಳ್ನೀರು ಅಭಿಷೇಕ, ಹೋಮ ಇದೆಲ್ಲ ಮಾಡ್ತಾಯಿದ್ರು. ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದು ನೆಕ್ಸ್ಟು ಸಾನ್ವಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸಾನ್ವಿ ಎಣ್ಗಾಯಿ ತಿನ್ನಬೇಕು ಅಂತ ತುಂಬಾ ಹಠ. ತುಂಬ ದಿನ ತುಂಬ ದಿನ ಆಗಿದೆ ಅಮ್ಮ ಎಣ್ಗಾಯಿ ಮಾಡಿ, ನಂಗೆ ಎಣ್ಗಾಯಿ ಮಾಡಿಕೊಡಿ ಅಂತ ಹೇಳಿದ್ಲು. ಎಣ್ಗಾಯಿಗೆ ಬದನೆಕಾಯಿ ಇರಲಿಲ್ಲ, ತೊಗೊಂಬರೋಣ ಅಂತ ಹೇಳಿ ಹೋದ್ವಿ. ತೊಗೊಂಡು ಎಣ್ಗಾಯಿ ಬದನೆಕಾಯಿ ಎಲ್ಲ ತೊಗೊಂಡು ಬಂದೆ. ಅವಳು ಸ್ವಲ್ಪ ತೊಗೊಂಡ್ರೆ ಇಲ್ಲ ನಂಗೆ ಜಾಸ್ತಿ ಬೇಕು, ನಂಗೆ ತುಂಬ ದಿನ ಆಗಿದೆ ತಿಂದು ಅಂತ ಹೇಳಿ. ಅವರಪ್ಪನೂ ಅಷ್ಟೇ 1 kg ಅಷ್ಟು ಎಣ್ಗಾಯಿ ಬದನೆಕಾಯಿನ ತೊಗೊಂಡು ಬಂದೆ. ರೊಟ್ಟಿ ಮಾಡೋಣ, ಅಕ್ಕಿ ರೊಟ್ಟಿಗೆ ಎಣ್ಗಾಯಿ ಚೆನ್ನಾಗಿರುತ್ತೆ ಅಂತ ಹೇಳಿ ಬದನೆಕಾಯಿನ ತೊಗೊಂಡು ಬಂದೆ. ಹಾಗೆಯೇ ಸಾನ್ವಿಗೆ ಅವಳಿಗೆ ಸ್ಪೋರ್ಟ್ಸ್ ಇದೆ ಅಂತ ಹೇಳಿ ಸ್ವಲ್ಪ ಟೀ ಶರ್ಟ್ ಮತ್ತು ಟ್ರ್ಯಾಕ್ ಪ್ಯಾಂಟ್ ತೊಗೋಬೇಕಿತ್ತು. ಅದಕ್ಕೆ ಅದನ್ನು ತೊಗೊಂಡು ಬಂದೆ. ಹಾಗೆಯೇ ಅಮ್ಮ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದ್ಲು. ಬೇಡ ಅಂದ್ರೂ ಅವ್ರ ಅಪ್ಪನ ಹಠ ಮಾಡಿ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿ ಹೋದರು. ಅಷ್ಟರಲ್ಲಿ ಕಡಲೆಕಾಯಿ ತೊಗೊಳ್ಳೋಣ, ಸುಜಯ್ಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ. ಇದು ನೋಡಿದ್ರೆ ಹಬ್ಬ ಕಡಲೆಕಾಯಿ ಬೇಡ, ಅಷ್ಟು ರುಚಿ ಇರಲ್ಲ ಅಂದರೂ ಕೇಳಿದೆ ತೊಗೊಂಡ್ರು. ಇದು ಬಂದು ಒಂದು ಸೇರಿಗೆ 70 ರೂಪಾಯಿ ಅಂತೆ. ಅದು ತಗೊಳ್ಳಿ, ಬೇಯಿಸಿರೋ ಕಡಲೆಕಾಯಿನ ತೊಗೊಂಡ್ರು. ತೊಗೊಬಂದು ಅವ್ರೇನೋ ಅದನ್ನು ಬಿಡಿಸಿ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿಕೊಟ್ಟೆ. ಹಾಗೆಯೇ ಸ್ನ್ಯಾಕ್ಸ್ ತಿನ್ನಬೇಕಂತ ಹೇಳಿ ಹೋದ್ರಲ್ವ, ಸ್ನ್ಯಾಕ್ಸ್ ಅಂತ ಹೇಳಿ ಇವತ್ತು ರೋಲ್ನ ತಿಂದು ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.